ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವೆಲ್ಲರೂ ಬಹಳ ಚೆನ್ನಾಗಿದ್ದೀವಿ. ಇವತ್ತು ನಾನು ಬಂದು evening to night routine vlog ಆದರೆ ನಿಮ್ಮಿಂದ ಶೇರ್ ಮಾಡ್ಕೊತಾ ಇರ್ತೀನಿ. ವಿಡಿಯೋ ಕನಕ ನೀವು ನಚ್ಚಿದ್ರೆ, ಚೆನ್ನಾಗಿದೆ ಅಂತ ಅನ್ಸಿದ್ರೆ ತಪ್ಪದಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ ಥರನೇ ಲೈಕ್ ಮಾಡೋದು ಮಾತ್ರ ಅಸಲು ಮರ್ತೋಗ್ಬೇಡ್ರಿ. ನೀವು ಕೊಡೋ ಚಿಕ್ಕ ಲೈಕು ನಂಗೆ ಭಾಳ ಸಪೋರ್ಟ್ ಆಗುತ್ತೆ. ನಂಗೆ ಕನ್ನಡ ಅನ್ನೋದು ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಏನಾನ ಚಿಕ್ಕ ಚಿಕ್ಕ ಮಿಸ್ಟೇಕ್ ಏನಾನ ಮಾತಾಡ್ರಿ ಏನು ಅನ್ಕೋಬೇಡ್ರಿ. ಆಮೇಲಕ್ಕೆ ನಾನಿಲ್ಲಿ ಬಂದು ಸಂಜೆಗೆ ಏನು ಜೀವನ ಸಾಳಿಯಿಂದ ಬರ್ತಾನ ಅಂಥೇಳಿ ಅವನಿಗೋಸ್ಕರ ಹಾಲಾದರೆ ಕಾಸ್ತಾ ಇದ್ದೀನಿ. ಹಂಗನೇ ನಾನು ಟೀ ಕುಡಿಯೋಣ ಅಂಥೇಳಿ ಹಾಲಾದರೆ ಒಲೆ ಮೇಲೆ ಇಡ್ತಾ ಇದ್ದೀನಿ. ಬೆಳಗ್ಗೆ ಹಾಲು ಕಾಸಿಲ್ಲ ನಾನು. ಮುಂಚೆ ದಿನ ಹಾಲಿತ್ತಂದರೆ ಅದು ಸರಿ ಹೋಗುತ್ತಾ ಅಂದರೆ ಇನ್ನು ಬಾಟಿಲ್ ಅನ್ನೋದು ಫ್ರಿಜ್ಜಾಗಿ ಇಟ್ಬಿಡ್ತೀನಿ ನಾನು. ಮತ್ತು ಸಂಜೆಗೆ ಕಾಸ್ತಾ ಇರ್ತೀನಿ. ಆಮೇಲಕ್ಕೆ ಹಾಲು ಇಟ್ಬಿಟ್ಟು ಅವ್ನು ಬಂದರೆ ತಿನ್ನೋಕ್ಕೋಸ್ಕರ ಏನನ್ನ ಸ್ನ್ಯಾಕ್ಸ್ ಮಾಡಬೇಕಲ್ಲ ಅಂಥೇಳಿ ನಾನು ಏನು ಮಾಡೋಣ ಅಂತ ಆಲೋಚನೆ ಮಾಡ್ತಾಯಿದ್ರೆ ಈ ಪಾಪ್ಕಾರ್ನ್ ಪ್ಯಾಕೆಟ್ ಇದೆ ಮನೆಯಲ್ಲಿ. ಇದು ಬಂದು ನಾರ್ಮಲ್ ಪಾಪ್ಕಾರ್ನು, ಇದು ಸಾಲ್ಟ್ ಇಲ್ಲ ಅನ್ಮಾತು. ಇದರಲ್ಲಿ ಹಾಟು ಸಾಲ್ಟು ಏನೂ ಇಲ್ಲನು. ಅದಕ್ಕೋಸ್ಕರ ಅಂದರೆ ಸ್ಪೈಸಸ್ ಏನೂ ಇಲ್ಲದಂಗೆ ನಾರ್ಮಲ್ ಪಾಪ್ಕಾರ್ನ್ ಇದು. ಇದ್ರನ್ನ ಸ್ವೀಟ್ ಪಾಪ್ಕಾರ್ನ್ ಮಾಡೋಣ ಅಂತ ಯೋಚನೆ ಮಾಡಿ ಒಲೆ ಮೇಲೆ ಒಂದು ಬಾಣಲಿ ಆಲಿ ಇಲ್ಲಂಗಿದ್ರೆ ಒಂದು ಸ್ವಲ್ಪ ಅಗಳಕ್ಕ ಇರೋ ಅಂಥ ಬಟ್ಲಾಲಿ ಇಟ್ಕೋಬೇಕು. ಅದು ಬುಡ ಅನ್ನೋದು ಸ್ವಲ್ಪ ಸ್ಟ್ರಾಂಗಾಗಿ ಇರಬೇಕು, ಹೊತ್ತೋಗ್ಲಂಗ ನಮ್ಗೆ. ನಾವು ಪಾಪ್ಕಾರ್ನ್ ಕಲ್ಸ್ಕೊಳ್ಳಿಕ್ಕೆ ಸ್ವಲ್ಪ ಚೆಂದ ಇರೋ ಹಂಗೆ, ಅಂದರೆ ಏನಂತಾರೆ ಸ್ವಲ್ಪ ವೆಡಲ್ಪುಗ ಅಂತೀವಿ ನಾವು ತೆಲುಗುನಲ್ಲಾದರೆ, ಮತ್ತು ಅದನ್ನು ಕನ್ನಡನಲ್ಲಿ ಏನಂತಾರೋ ನಂಗೆ ಗುರ್ತು ಬರ್ತಾ ಇಲ್ಲ ರೀ. ನಾನು ಹಿಂಗನೇ ಕನ್ನಡ ಮರ್ತೋಗ್ತಾ ಇದ್ದೀನಿ ಅನ್ನೋ ಉದ್ದೇಶಕ್ಕೆ ನಾನು ಈ ಚಾನಲ್ ಆದರೆ ಸ್ಟಾರ್ಟ್ ಮಾಡಿದ್ದೀನಿ. ನಂಗೆ ಅದು ಗುರ್ತು ಬರ್ತಾ ಇಲ್ಲ. ಓಕೆ, ಎಕ್ಸ್ಕ್ಯೂಸ್ ಮಾಡಿರಿ. ನಾ ದೊಡ್ಡ ಬಟ್ಲು ಅನ್ನೋದು ಅಂತ ಇಟ್ಕೊಂಬಿಟ್ಟು ಅಗಳಕ್ಕ ಇರೋ ಬಟ್ಲು, ಕರೆಕ್ಟ್, ಅಗಳಕ್ಕ ಇರೋ ಅಂಥ ಬಟ್ಲಾಲಿ ಬಾಣಲಿ ಆಲಿ ಇಟ್ಕೊಂಡು ಅದರಲ್ಲಿ ನಾನು ಒಂದು ಸ್ವಲ್ಪ ಅಷ್ಟು, ಒಂದು ಚಿಕ್ಕ ಕಪ್ಪಷ್ಟು ಬೆಲ್ಲ ಆದರೆ ಹಾಕಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಚೆಂದ ಅದೆಲ್ಲ ಮೆಲ್ಟ್ ಆಗೋಗ್ಬೇಕನ್ಮಾತು. ಅದೆಲ್ಲನೂ ಆ ಜಾಗ್ರಿ ಎಲ್ಲ ಮೆಲ್ಟ್ ಆಗೋದ್ರೆ ನಮ್ಗೆ ಪಾಪ್ಕಾರ್ನ್ ಅನ್ನೋದು ಮಾಡ್ಕೊಬೋದು ಭಾಳ ಈಸಿ ಆಗುತ್ತೆ. ಹಿಂಗೆ ಅದರಲ್ಲಿ ಅದು ಎಲ್ಲ ಮೆಲ್ಟ್ ಆಗೋದ್ಮೇಲೆ ಇಷ್ಟ ಮುಂಚೆ ಪಾಪ್ಕಾರ್ನ್ ತೆಗೆದಿಟ್ಟಿದ್ದೀನಲ್ಲ ಅದನ್ನು ಇದ್ರಾಗ ಹಾಕ್ಬಿಟ್ಟು ಒಮ್ಮೆ ಚೆಂದ ಕಲಿಸ್ಬಿಟ್ಟು ಒಲೆ ಆಫ್ ಮಾಡಿಬಿಡ್ಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಚೆಂದ ಕಲ್ಸ್ಕೊಂಬಿಡ್ಬೇಕು. ಆ ಕರಗಿದ ಬೆಲ್ಲ ಎಲ್ಲ ಅನ್ನೋದು ನಮ್ಗೆ ಆ ಪಾಪ್ಕಾರ್ನ್ಗೆ ಹಿಡಿಬೇಕು. ಸ್ವಲ್ಪ ಒಂದು 2-3 ನಿಮಿಷ ಒಂದು ಸ್ವಲ್ಪ ಓಪಿಕಾಗಿ ನಾವು ಇದೆಲ್ಲ ಕಲಿಸ್ಕೋಬೇಕು ಚೆಂದಾಗಿ. ನಂಗಾದರೆ ಭಾಳ ಚೆನ್ನಾಗಿದೆ ಅಂತ ಅನಿಸಿದೆ ರೀ ರೆಸಿಪಿ ಅನ್ನೋದು. ಚಾನಲ್ ಆದರೆ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಂಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ ಥರನೇ ಲೈಕ್ ಮಾಡಿರಿ ವಿಡಿಯೋನ. ರೆಸಿಪಿ ಹೆಂಗಿದೆ ಅನ್ನೋದು ಕೂಡ ಕಾಮೆಂಟ್ನಲ್ಲಿ ನಂಗೆ ಹೇಳ್ರಿ. ಆಮೇಲಕ್ಕೆ ಬಂದು ಈ ಥರ ಪಾಪ್ಕಾರ್ನ್ ಎಲ್ಲ ಚೆಂದ ಕಲ್ಸ್ಕೊಂಬಿಟ್ಟಿದ್ದೀನಿ ನಾನು. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ನನಗೆ ಇಲ್ಲಿ ಡೌಟ್ ಬಂದಿದೆ ಅನ್ಮಾತು, ಅಂದರೆ ಬಿಸಿ ಬಿಸಿದ್ರಲ್ಲಿ ಹಾಕ್ಬಿಟ್ಟಿದ್ದೀನಿ ನಾನು. ಪಾಪ್ಕಾರ್ನ್ ಏನನ್ನ ಮೆತ್ತಗೆ ಆಗೋಯ್ತಾ, ನಮ್ಗೆ ತಿಂದರೆ ಮಜಾ ಇರಬೇಕಲ್ಲ. ಪಾಪ್ಕಾರ್ನ್ ಅಂದರೆ ಏನು, ಕ್ರಿಸ್ಪಿಯಾಗಿ ನಾವು ಕ್ರಂಚಿಗ ತಿಂತಾಯಿದ್ರೆ ಅದೊಂಥರ ಎಂಜಾಯ್ಮೆಂಟ್ ಅನ್ಮಾತು ನಮ್ಗೆ ಅಲ್ಲ. ಆ ಥರ ಇದ್ರೇ ಚೆನ್ನಾಗಿರತ್ತೆ. ಡೌಟ್ ಬಂದಿದೆ ನಂಗೆ, ಅದಕ್ಕೋಸ್ಕರ ಅಂತ ಒಂದು ತೊಗೊಂಡು ಟೇಸ್ಟ್ ನೋಡೋಣ ಅಂತ ನೋಡಿದ್ದೀನಿ. ಅಬ್ಬಾ, ಭಾಳ ಚೆನ್ನಾಗಿದೆ ಅಂತ ಅನಿಸಿತು ನಂಗಾದ್ರೇನು. ನಾನಾದರೆ ಸ್ವಲ್ಪ ಈ ಮಧ್ಯ ನನಗಿರೋ PCOD ಪ್ರಾಬ್ಲಮ್ಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಸ್ವಲ್ಪ ಕಂಟ್ರೋಲಾಗಿ ಮಾಡ್ತಾಯಿದ್ದೀನಿ ನನ್ನ ಮಾತು. ಅಂದರೆ ಡೈಟ್ ಪ್ಲ್ಯಾನ್ ಕೂಡ ಮಾಡಿಕೊಂಡು ಆ ಥರ ತಿಂತಾಯಿದ್ದೀನಿ. ಇದು ತಿಂದರೆ ನಂಗೆ ಅನಿಸಿತು, ನಂಗೆ ಯಾವಾಗನ್ನ ಏನನ್ನ ತಿನ್ನಬೇಕು ಅಂತ ಅನಿಸಿದ ಕಾಲಕ್ಕೆ ಈ ಥರ ಮಾಡಿಕೊಂಡು ಡಬ್ಬನಾಗ ಹಾಕ್ಕೊಂಡು ತಿನ್ಬೋದಲ್ಲ ಅಪ್ಪ, ಚೆಂದಾಗಿದೆ ಅಲ್ಲ ಅಂತ ಅನಿಸಿತು. ಆದರೆ ಭಾಳ ಚೆನ್ನಾಗಿದೆ ಅಂತ ಅಂದ್ಕೊಂಡಿನಿ ನಾನು. ಇನ್ನು ನನ್ನ ಮಗ ಬರೋ ಅಷ್ಟಾಗ ಇದಾದರೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಅವನಿಗೆ. ಇದೆಲ್ಲ ಒಂದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಬಿಸಿ ಆಗಿದೆ ಅನ್ಮಾತು. ಇದು ಬಿಸಿ ಇರೋದ್ರಿಂದ ಏನಂದರೆ ಈ ಥರ ಸೊಂಟಿಗೇನು ಬಟ್ಲಿಗೆ ಎಲ್ಲ ಹಿಡ್ಕೊತಾ ಇದೆ. ಉಂಡಿಯಾಗಿ ಆಗೋದನ ಏನು ಇದು ಚೆನ್ನಾಗಿ ಬರುತ್ತಾ ಇಲ್ಲ ಅಂತ ಮತ್ತೆ ಒಂದು ಡೌಟ್ ಬಂದಿತ್ತು ನಂಗೆ. ಇಲ್ಲ ಇಲ್ಲ, ಕರೆಕ್ಟಾಗೇ ಮಾಡಿದ್ದೀನಿ ಅಂತ ನಂಗೆ ನಾನು ಶಬಾಷ್ ಅಂತ ಹೇಳ್ಕೊಂಡೀನಿ. ಹೇಳ್ಕೊಂಡು ಸರಿ ಇಷ್ಟೊಳಗೆ ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿ ಬರೋಣ ಅಂತಂದು ಹೋಗೋಣ ಅಂತಾದರೆ ಹೊರಗೆ ಹೋಗ್ತಾ ಇದ್ದೀನಿ. ಇನ್ನು ಹಾಲು ಕೂಡ ಉಕ್ಕಲಿಕ್ಕೆ ಬರ್ತಾ ಇದೆ. ಅಮ್ಮೋ, ನಾನು ಹಂಗೆ ಒಂದು ಹೆಜ್ಜೆ ಹೊರಗೆ ಹಾಕಿದ್ದೀನಿ ಅಂದರೆ ಇಲ್ಲಿ ಹಾಲು ಉಕ್ಕೋಗತ್ತೆ, ಅದು ಮತ್ತು ಒಲೆಲ್ಲ ಆಗತ್ತೆ, ಒರೆಸ್ಕೋಬೇಕು ಅಂತ ಒಂದು ನಿಮಿಷ ಇಲ್ಲೇ ನಿಂತ್ಕೊಂಬೋಣ ಅಂತೇಳಿ ಆ ನಿಂತಿರೋ ಒಂದೆರಡು ನಿಮಿಷ ಒಂದೆರಡು ಪಾಪ್ಕಾರ್ನ್ ಆದರೆ ತಿಂದಿದ್ದೀನಿ. ತಿಂದು ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಹಾಲು ಕಾಸ್ಬಿಟ್ಟಿದ್ದೀನಿ. ನಾನು ಅವನಿಗೆ ಕೂಡ ಹಾಲು ಕಲಸಿಟ್ಬಿಟ್ಟಿನಿ, ತಣ್ಣಗಾಗಬೇಕಲ್ಲ, ಮತ್ತು ಅವ್ನು ಬಂದು ಟ್ಯೂಷನ್ಗೆ ಹೋಗಬೇಕು, ಟೈಮ್ ಇರೋದು ಅವನಿಗೆ. ಬರೋದೇ 5:30ಗೆ ಬರ್ತಾನೆ, ಒಂದು 10 ನಿಮಿಷ ಹಿಂಗೆ ತಿನ್ನೋದು, ಹಂಗೆ ಟ್ಯೂಷನ್ಗೆ ಹೋಗೋದು ಆಗತ್ತೆ. ಅದಕ್ಕೋಸ್ಕರ ಅವನಿಗೆಲ್ಲ ರೆಡಿಯಾಗಿ ಇಟ್ಬಿಟ್ಟು ಬಂದಿದ್ದೀನಿ. ಬಂದು ಇನ್ನು ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಬಂದು ನಾನು ಸ್ವಲ್ಪ ಗಿಡಗಳಾದರೆ ಬೆಳೆಸ್ತಾ ಇದ್ದೀನಿ ರೀ. ಭಾಳ ದಿನ ಆಯಿತು, ಅಲ್ಲಿ ಸ್ವಲ್ಪ ಹುಳ ಬಂದಿತ್ತು ಅನ್ಮಾತು ಗಿಡಕ್ಕೆಲ್ಲನೂ, ಹಾಳಾಗಿ ಹೋಗ್ತಾ ಇದೆ ಗಿಡ ಅನ್ನೋದು. ಮಲ್ಲೆ ಗಿಡ ಎರಡು ರಕ ವೆರೈಟಿ ಆಫ್ ಮಲ್ಲೆ ಹಾಕಿದ್ದೀನಿ. ಆಮೇಲಕ್ಕೆ ಮಂದಾರ ಹೂವು ಅಂತೀವಲ್ಲ ನಾವು, ಅದು ಮಂದಾರ ಹೂವು ಗಿಡ ಕೂಡ ಇದೆ. ಪಿಂಕ್ ಕಲರ್ ಮಂದಾರ ಇದೆ. ಆಮೇಲಕ್ಕೆ ಗಂಧ, ನಮ್ಮ ಗಂಧ ಏ ಕಲರ್ ಆದರೆ ಇರತ್ತನೋ ಆ ಕಲರ್ ಮಂದಾರ ಕೂಡ ಇದೆ. ಕೆಂಪು ಇದೆ. ಆಮೇಲಕ್ಕೆ ಬಂದು ಮೆರೂನ್ ಕೂಡ ಇದೆ. ಮೆರೂನ್ ಗಿಡ ಒಂದು ಸ್ವಲ್ಪ ಹಾಳಾಗೋಗಿತ್ತು. ಇನ್ನು ಈ ಮಿಕ್ಕಿದವೆಲ್ಲ ಚೆನ್ನಾಗಿದೆ ಅನ್ಮಾತು. ಆ ಥರನೇ ಗುಲಾಬಿ ಕೂಡ ಇದೆ ಅನ್ಮಾತು. ರೋಸ್, ಇದು ನಾರ್ಮಲ್ ರೋಸ್ ಅಲ್ದಂಗೆ ಹೈಬ್ರಿಡ್ ರೋಸು ಇರತ್ತಲ್ಲ, ಆ ಥರ ರೋಸ್ ಗಿಡಗಳು ಕೂಡ ಎರಡಿದೆ. ಪಿಂಕ್ ಕಲರ್ ರೋಸು, ಆಮೇಲೆ ಯೆಲ್ಲೋ ಕಲರ್ ರೋಸು. ಈ ಥರ ನಂಗೆ ಇಷ್ಟ ಆಗಿ ಅಂದರೆ ಪ್ರೀತಿ ಆಗಿರೋ ಅಂಥ ಚಿಕ್ಕ ಚಿಕ್ಕ ಗಿಡ ಎಲ್ಲ ಕೂಡ ನಾನು ಬೆಳೆಸ್ತಾ ಇರ್ತೀನಿ. ಸ್ವಲ್ಪ ಏನೋ ನೆಲದನಲ್ಲೇ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಮಾತ್ರ ಪಾಟ್ಸ್ನಲ್ಲಿ ಇಟ್ಟಿದ್ದೀನಿ ನನ್ನ ಮಾತು. ಇವೆಲ್ಲ ಏನಂದರೆ ಹುಳ ಬಂದು ಹಾಳಾಗೋಗ್ತಾ ಇದೆ, ಔಷಧ ಹಾಕಬೇಕು ಇವೆಲ್ಲದಕ್ಕ ಅಂತ ನೋಡ್ತಾ ಇದ್ದೀನಿ. ಇನ್ನು ಇಲ್ಲಿ ಈ ಕೊನೆಗೆ ಬಂದು ನಾನು ಕನಕಾಂಬ್ರಂ ಗಿಡ ಇಟ್ಟಿದ್ದೀನಿ. ಆಮೇಲಕ್ಕೆ ಜಾಜಿ ಗಿಡ, ಈ ಜಾಜಿ ಹೂವು ಗಿಡ ಆದರೆ ಮ್ಯಾಲಕ್ಕೆ ಬಂತು ಚೆನ್ನಾಗಿ. ಇದೆಲ್ಲ ಒಂದು ಸತಿ ಚೆಂದ ಕ್ಲೀನ್ ಮಾಡಿ ಅಂದರೆ ಎಲ್ಲ ಸೆಟ್ ಮಾಡಿ ಒಮ್ಮೆ ಮತ್ತೆ ಹಗ್ಗ ಕಟ್ಟಬೇಕು. ಅದಕ್ಕೋಸ್ಕರ ಒಂದು ಸ್ವಲ್ಪ ದೊಡ್ಡ ಹಗ್ಗ ಕಟ್ಟರೆ ಆ ಹಗ್ಗಕ್ಕೆ ಗಿಡ ಎಲ್ಲ ಸುತ್ಕೊಂತ ಬರುತ್ತಲ್ಲ, ಆಗ ಹೂವು ಕೂಡ ಭಾಳ ಚೆನ್ನಾಗಿ ಬರುತ್ತಾ ಅಂತ ಅನಿಸಿತು. ಇನ್ನು ಅದು ಇಲ್ಲಿ ಬಂದು ಗೋರಿಂಟಾಕು ಗಿಡ ಇಟ್ಟಿದ್ದೀನಿ, ಬೀಜ ಹಾಕಿದ್ದೀನಿ. ಯಾವಾಗೋ ಒಂದು ಸತಿ ಹಾಕಿದ್ರೆ ಅವು ಒಂದೆರಡು ಮೂರು ಗಿಡ ಬಂದಿತ್ತು. ಅವೆಲ್ಲ ಜಮೆ ಮಾಡಿ ಒಂದು ಕಡೆ ಇಟ್ಟಿದ್ದೀನಿ ನನ್ನ ಮಾತು ಗೋರಿಂಟಾಕು ಗಿಡ. ಇಲ್ಲಿ ಬಂದು ಮಾವಿನ ಗಿಡ ಕೂಡ ಒಂದು ಬರ್ತಾ ಇದೆ. ಇನ್ನು ಅವೆಲ್ಲದಕ್ಕೆ ಕೂಡ ಒಂದಾಚೆಲಿ ಒಂದು ನೀರಾದರೆ ಹಾಕುಂತ ಬರ್ತೀನಿ. ದಿನಾಗಿ ನೀರು ಹಾಕಬಾರ್ದು, ದಿನ ಬಿಟ್ಟು ದಿನ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇವಾಗ ದಿನ ಬಿಟ್ಟು ದಿನ ಆದರೆ ಹಾಕ್ತಾಯಿದ್ದೀನಿ. ಇದು ಬಂದು ಕಂದಗಡ್ಡಿ. ನಮ್ಮ ಮನೇಲಿ ನಾವು ಪಲ್ಯ ಮಾಡ್ಕೊತೀವಲ್ಲ ಕಂದಗಡ್ಡಿ, ಆ ಕಂದಗಡ್ಡಿನೂ ಯಾವಾಗೋ ನಮ್ಮ ಯಜಮಾನ್ರು ಪೂಜೆಗೆ ಹೋಗಿ ಬಂದಿದ್ದ ಕಾಲಕ್ಕೆ ತಂದಿದ್ರನ್ ಮಾತು, ಎಲ್ಲೋ ಮದ್ವೆಗೆ ಹೋಗಿ ಬಂದ ಕಾಲಕ್ಕೆ. ಆ ಚಿಕ್ಕ ಮುಕ್ಕಿ ಅನ್ನೋದು <laughs> ನಾನು ಇಲ್ಲಿ ಬೀಸಿ ಹಾಕಿದ್ದೀನಿ. ಹಾಕಿದ್ರೆ ಅದು ಚೆಂದ ಗಿಡ ಬಂದಿತ್ತು. ಒಂದಿನ ನಾನು ನೋಡೀನಿ, ಪೋಲಾಲ ಅಮಾವಾಸ್ಯೆ ದಿನ ನೋಡಿದ್ದೀನಿ ನನ್ನ ಮಾತು ನಾನು ಅದನ್ನು. ಅದು ಗಿಡ ಬರೋದು ಒಂದು ಸ್ವಲ್ಪ ಹೊರಕ್ಕೆ ಬಂದಿತ್ತು. ಅರೆ ವಾ, ಎಷ್ಟು ಚೆಂದ ಬಂದಿದೆ ಇದು, ಬಳೆ ಸಂತೋಷವಾಗಿತ್ತು ಅನ್ಮಾತು. ಸುಮ್ಮನೆ ಹಂಗೆ ಬೀಸಿ ಹಾಕಿದ್ದೀನಿ ನಾನು, ಗಿಡ ಬಂದಿದೆ ಅಂತ ಭಾಳ ಆನಂದಪಟ್ಟು ಅದನ್ನು ತಂದು ಇಲ್ಲಿಟ್ಟಿದ್ದೀನಿ. ಇದ್ರಾಗೇನೋ ತುಳಸಿ ಗಿಡ ಇದೆ. ನಾನು ಹೆಚ್ಚು ತುಳಸಿ ಗಿಡ ಕೂಡ ಬೆಳೆಸ್ತಾ ಇರ್ತೀನಿ. ಆ ತುಳಸಿ ಗಿಡದಲ್ಲೇ ಇಟ್ಬಿಟ್ಟಿದ್ರೆ ಅದು ಇಷ್ಟು ಚೆನ್ನಾಗಿ 15-20 ದಿನಕ್ಕೆ, ಒಂದು ತಿಂಗಳು ಆಯ್ತೇನೋ ಇಷ್ಟು ಬಂದಿದೆ ರೀ, ಎಷ್ಟು ಚೆನ್ನಾಗಿದೆ ಅಂತ ಅನಿಸಿತ್ತು ನಂಗಾದ್ರೇನು. ನೋಡಿ ಭಾಳ ಸಂತೋಷ ಆಗಿತ್ತು ಅನ್ಮಂದು ನಂಗೆ. ನಮ್ಮ ಕೈಯಿಂದ ಬೆಳೆಸಿರೋ ಒಂದು ಚಿಕ್ಕ ಗಿಡ ಅದನ್ನು, ಅದು ಹೂವು ಬಂದನ್ನು, ಏನನ್ನ ಹಣ್ಣು ಬಂದನ್ನು ಕೂಡ ಭಾಳ ಪ್ರೀತಿ ಅನ್ನಿಸ್ತಾ ಇರುತ್ತೆ ನಂಗಾದರೆ. ಭಾಳ ಆನಂದ ಪಟ್ಟಿದ್ದೀನಿ ನೋಡಿಕೊಂಡು. ಇನ್ನು ಇಲ್ಲಿ ಬಂದು ಮಲ್ಲೆ ಗಿಡ ಎರಡೂ ಭಾಳ ಹಾಳಾಗೋಗಿದೆ, ಅಸಲು ತೊಪ್ಪಲೆಲ್ಲ ಉದುರೋಯ್ತು, ಎಲ್ಲ ಹುಳ ಬಂದಿತ್ತು. ಇದೆಲ್ಲ ಕೂಡ ಒಂದಿನ ಕೂತ್ಕೊಂಡು ಎಲ್ಲ ಬಿಡಿಸ್ಬಿಟ್ಟು ಮತ್ತೆ ಎಲ್ಲ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡಿಕೊಂಡ್ರೆ ಈ ಜನ್ವರಿಯಿಂದ ಏಪ್ರಿಲ್ವರೆಗೆ ನಮ್ಗೆ ಸ್ವಲ್ಪ ಈ ಸೀಸನ್ ಎಲ್ಲ ಮಲ್ಲೆ ಹೂವು ಬರುತ್ತಲ್ಲ ಮತ್ತಾನು, ಆವಾಗ ಇದು ಇವಾಗೆ ಚೆಂದ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಆ ವೇಳೆಗೆ ಮತ್ತು ಹೊಸ ವಿಲದಲ್ಲಿ ಬಂದು ನಮ್ಗೆ ಹೊಸ ತೊಪ್ಪಲು ಗಿಡಕ್ಕೆ ಬಂದು ಹೂವು ಬರುತ್ತಲ್ಲ ಅನ್ನೋ ಉದ್ದೇಶಕ್ಕೆ ನೋಡ್ತಾ ಇದ್ದೀನಿ. ನೋಡಬೇಕು, ನಾಳೆ ನಾಳದ್ದು ಒಂದು ಸ್ವಲ್ಪ ಈ ಕೆಲಸ ಎಲ್ಲನೂ ಮಾಡ್ಕೋಬೇಕು. ಇಷ್ಟಾಗೆ ನಾನು ಈ ನೀರು ಗಿಡಗಳಿಗೆಲ್ಲ ನೀರು ಹಾಕೋ ಕೆಲಸ ಆಗೋಷ್ಟಾಗ ನನ್ನ ಚಿಕ್ಕ ಮಗ ಸಾಳಿಯಿಂದ ಆದರೆ ಬಂದ್ಬಿಟ್ಟಿದ್ದಾನೆ. ಏದೋ ಒಂದು ಕೆಲಸ ಆದರೆ ಮಾಡ್ತಾನೆ. ಇಲ್ಲಿ ನೋಡ್ರಿ, ಸೈಕಲ್ ಮಾಮೂಲಾಗಿ ಬರೋದಲ್ಲ, ಇಲ್ಲ ಸ್ಪೀಡಾಗಿ ಏರ್ಸ್ಬೇಕು ಅನ್ಮತ್ತು ಮ್ಯಾಲಕ್ಕೆ ಏದೋ ಮಾಡಬೇಕು ಅಂತ ಅನ್ಕೊಂತಾನೆ, ಅಲ್ಲಿ ದೆಬ್ಬಿ ತಗಲಿಸ್ಕೊಂತಾನೆ ಆ ಸ್ಪೀಡ್ನಲ್ಲಿ. ಏದನ್ನ ಕೆಲಸ ಮಾಡಬೇಕು ಅಂದರೆ ಸಾಕು, ಹಿಡಿ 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 ಅಂತ ಮಾಡ್ತಾನೆ. ನಾನು ಅಂತೀನಿ, ಆ ಸ್ಪೀಡ್ ಸ್ವಲ್ಪ ಕಮ್ಮಿ ಮಾಡೋ ನೀನು, ದೆಬ್ಬಿ ತಗುಲಂಗಿರತ್ತೆ ಅಂತ. ಮೊನ್ನೆ ಕೂಡ ಹಿಂಗೆ ಸಾಳೆಗೆ ಎಗಿರಿ ಬಂದು ಕೈಗೆ ದೆಬ್ಬೆ ತಗ್ಗಿಸ್ಕೊಂಡು ಬಂದಿದ್ದಾನೆ. ಅದು ಕಮ್ಮಿ ಆಗಲಿಕ್ಕೆ ಮತ್ತೆ ಒಂದು 4-5 ದಿನ ಹಿಡ್ಸತ್ತೆ. ಆ 4-5 ದಿನ ಅಳ್ತಾ ಇರ್ತಾನೆ ಸೂಲಿ ಸೂಲಿ ಅಂತೇಳಿ. ಇನ್ನಾದರೆ ಅವನೇನೋ ಕಾಲು ಕೈ ಮೋರು ತೊಳ್ಕೊಳ್ಳಿಕ್ಕೆ ಹೋಗಿದ್ದಾನೆ. ಇನ್ನಿಷ್ಟಾಗ ನಾನು ಸಂಜೆಗೆ ಬಾಗಿಲು ಬಳ್ದು ಬಿಡೋಣ ಅಂತೇಳಿ ಹೊರಗೆ ಕಸ ಆದರೆ ಬಳ್ದು ಬಿಡ್ತಾ ಇದ್ದೀನಿ. ಹುಡುಗರು ಚಿಕ್ಕಂದಿರೋ ಕಾಲಕ್ಕೆ ಮನೆಯೆಲ್ಲ ಬಳ್ಕೋಬೇಕೇ ಬರ್ತಾಯಿತ್ತು.
ಯಾಕಂದರೆ ಮಕ್ಕಳು ಚಿಕ್ಕವರೆಲ್ಲ ಮನೆಗೆ ಓಡಾಡ್ತಾ ಇರ್ತಾರ ಅಂಥೇಳಿ ಬೆಳಗ್ಗೆ ಸಂಜೆಗೆ ಎರಡು ಹೊತ್ತೂ ಕಸ ಬಳಿತಾ ಇದ್ದೀನಿ. ಇವಾಗ ಹುಡುಗರು ದೊಡ್ಡವರು ಆಗೋಗಿದ್ದಾರೆ ಕಡೆಯಿಂದ ಬರೀ ಬಾಗ್ಲ ಹತ್ರ ಮಾತ್ರನೇ ಹೊರಗಡೆ ಕಸ ಬಳ್ಕೊತೀನಿ ಸಂಜೆ ಹೊತ್ತು. ಆಮೇಲಕ್ಕೆ ಕಸ ಬಳಿದ್ಬಿಟ್ಟು ಬಂದು ಇಲ್ಲಿ ಬಂದು ಪಾಪ್ಕಾರ್ನ್ ನೋಡೋಣ, ಅವನಿಗೆ ಕೊಡೋಣ ಅಂತ ಬಂದು ನೋಡಿದ್ದೀನಿ. ನೋಡಿದ್ರೆ ಭಾಳ ಸಂತೋಷ ಆಗಿತ್ತು ನಂಗೆ. ನೋಡ್ರಿ ಎಷ್ಟು ಚೆಂದ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡ್ ಬಂದ್ಬಿಟ್ಟಿದೆ. ಇದು ತಣ್ಣಾರಿದ ಮೇಲೆ ತಣ್ಣಗಾಗೋಯ್ತಲ್ಲ, ಎಲ್ಲ ಏತಕ್ಕದು ಬಿಡಿ ಬಿಡಿ ಬಂದ್ಬಿಟ್ಟಿದೆ ಅನ್ಮಾತು. ಇನ್ನು ಅವೆಲ್ಲನೂ ತೆಗೆದು ಅವನಿಗಾದರೆ ಒಂದು ಬಟ್ಲಾಗ ಹಾಕಿ ಕೊಡ್ತಾ ಇದ್ದೀನಿ. ಇನ್ನು ಕೃಷ್ಣಗ ಕೂಡ ಇನ್ನೊಂದು ಬಟ್ಲಾಗ ತೆಗೆದಿಟ್ಬಿಟ್ಟಿದ್ದೀನಿ, ಅವ್ನು ಬಂದ ಮೇಲೆ ಕೂಡ ತಿನ್ನಕ್ಕೋಸ್ಕರ. ಇನ್ನು ಇವನಿಗಾದರೆ ಸ್ಪೂನ್ ಹಾಕಿ ಕೊಟ್ಬಿಟ್ಟಿದ್ದೀನಿ. ಇಲ್ಲಿ ನೋಡ್ರಿ, ನಾವು ಹಾಕಿದ ಬೆಲ್ಲ ಅನ್ನೋದು ಕೂಡ ಕರೆಕ್ಟಾಗಿ ಸರಿ ಹೋಗಿದೆ ಅದಕ್ಕೆ. ನಾನು ಅಂದ್ಕೊಂಡಿನಿ ಈ ಥರ ಪಾಪ್ಕಾರ್ನು ನಮ್ಗೆ ಬರೀ ಸೀಡ್ಸ್ ಸಿಗತ್ತಲ್ಲ, ಪಾಪ್ಕಾರ್ನ್ ಸೀಡ್ಸ್, ಅವು ತಂದ್ಕೊಂಡು ನಾವು ಎಣ್ಣೆಯಲ್ಲಿ ಹುರ್ಕೊಂಡ್ಬಿಟ್ಟು ಅದು ಪಾಪ್ಕಾರ್ನ್ ತಯಾರು ಮಾಡಿಕೊಂಡು ಈ ಥರ ಬೆಲ್ಲ ಹಾಕಿ ನಾವು ಸ್ವೀಟ್ ಪಾಪ್ಕಾರ್ನ್ ರೆಡಿ ಮಾಡಿಕೊಂಡು ಒಂದು ಡಬ್ಬನಾಗ ಹಾಕ್ಕೊಂಡು, ನಂತರ ಏನನ್ನ ತಿನ್ನಬೇಕು ಅನ್ನೋ ಹುಚ್ಚು ಇರತ್ತಲ್ಲ ಸ್ವಲ್ಪ ಮಂದಿಗೆ, ನಂಗಾದರೆ ಇದೆ ಆ ಹುಚ್ಚು. ಹಂಗೆ ಬಂದು ಹಿಂಗೆ ಬಂದು ಕೆಲಸ ಮಾಡ್ಕೊತ ಬಾಯಾಗ ಏನನ್ನ ಹಾಕ್ಕೊಂಡು ನಮುಲ್ತಾ ಇರ್ತೀನಿ ನಾನು. ಆಮೇಲೆ ಇವಾಗ ಕೂಡ ಸ್ವಲ್ಪ ತಿಂಡಿ ಅನ್ನೋದು ಕಮ್ಮಿ ಮಾಡಿದ್ದೀನಿ, ಅಂದರೆ ವೈಟ್ ರೈಸ್ ಅನ್ನೋದು ಕಮ್ಮಿ ಮಾಡಿ ಈ ಥರ ತಿಂತಾ ಇದ್ದೀನಿ. ಅದಕ್ಕೋಸ್ಕರ ಏನಂದರೆ ಹಸಿವಿ ಅಂತ ಅನಿಸಿರೋ ಕಾಲಕ್ಕೆ ಇಂಥದ್ದು ಏನನ್ನ ನಾವು ಡಬ್ಬನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿವಂದರೆ ಅದು ಸ್ವಲ್ಪ ಆವು ಬಂದು ಇವು ಬಂದು ಒಂದೆರಡು ತಿಂತಾ ಇದ್ದರೆ ನಮ್ಗೆ ಆವಿಗೇಷನ್ ಅನ್ನೋದು ಇರೋದಲ್ಲ, ತಿನ್ನಬೇಕು ಅನ್ನೋ ಇದು ಅಂತ ಅನಿಸೋದು ನಮ್ಗೆ ಅಂತ ನಂಗಾದರೆ ಐಡಿಯಾ ಬಂದಿತ್ತು. ಇದು ಮಕ್ಳ ನಂಗೆ ಭಾಳ ಚಂದ ಯೂಸ್ ಆಗೋಂಗಿದೆ ಅಂತ ಅನಿಸಿತ್ತು ನಂಗೆ. ಆದ್ರೇನು ಹುಡುಗರಿಗಾದರೆ ಕೊಟ್ಬಿಟ್ಟಿನಿ, ಅವನೇನೋ ತಿಂದು ಹಾಲು ಕುಡಿದು ಟ್ಯೂಷನ್ಗಾದರೆ ಹೋಗಿದ್ದಾನೆ. ಇನ್ನು ಇಲ್ಲಿ ನಾನು ಬಂದು ಅಡುಗೆ ಮನೆಗೆ ಬಂದು ಪಾತ್ರೆ ಎಲ್ಲ ಉಜ್ಕೊಂಡ್ಬಿಡ್ತಾ ಇದ್ದೀನಿ. ಆಮೇಲೆ ದೇವ್ರ ಸಾಮಾನು ಕೂಡ ತೊಳ್ಕೊಬೇಕು. ಇನ್ನು ಪಾತ್ರೆ ಉಜ್ಜಿಬಿಟ್ಟು ಶಿಂಕು ಕೂಡ ತೊಳೆದ್ಬಿಟ್ಟಿದ್ದೀನಿ, ಚೆಂದ ತೊಳೆದ್ಬಿಟ್ಟು ಆಮೇಲಕ್ಕೆ ದೇವ್ರ ಸಾಮಾನೆಲ್ಲ ಕೂಡ ಉಜ್ಜುತ್ತಾ ಇದ್ದೀನಿ. ಆದರೆ ನಾನು ದೇವ್ರ ಸಾಮಾನು ತೊಳ್ಕೊಳ್ಳಿಕ್ಕೋಸ್ಕರ ಇಲ್ಲಿ ನೀನು ಪಾತ್ರೆ ಉಜ್ಜುತ್ತಾ ಇದ್ದಿ ಅಂತ ಇದ್ದಿ, ಎಲ್ಲೋ ನೋಡ್ತಾ ಇದ್ದಿ ಅಂತ ನೀವು ಅನ್ಕೋಬೋದು. ನಾನಿಲ್ಲಿ ಟ್ಯಾಬ್ನಲ್ಲಿ ಸಿನಿಮಾ ನೋಡ್ತಾ ಇದ್ದೀನಿ. ಅಮರನ್ ಅಂತೇಳಿ ಸಾಯಿ ಪಲ್ಲವಿದು ಹೊಸ ಸಿನಿಮಾ ಬಂದಿದೆ ಅಲ್ಲ, ಅದು ಭಾಳ ಚೆನ್ನಾಗಿದೆ ಅಂತ ಇನ್ನು ಅದು ನೋಡ್ತಾ ಇದ್ದೀನಿ. ಇದು ಒಂದೇ ದಿನ ಒಂದೇ ಸಿನಿಮಾ ನೋಡೋದಿಲ್ಲ ನಾನು, ಇವತ್ತು ಸ್ವಲ್ಪ, ನಾಳೆ ಸ್ವಲ್ಪ, ನಾಳದ್ದು ಸ್ವಲ್ಪ, ಆ ಥರ ಕೆಲಸ ಮಾಡ್ಕೊಳೋ ಕಾಲಕ್ಕೆ ನಂಗೆ ಆ ಕೆಲಸ ಅನ್ನೋದು ಸ್ಟ್ರೈನ್ ಆಗಿದೆ ಬಾಡಿ ಅಂತ ಅನ್ಸ್ಲಂಗ ನಾನು ಹಾಡು ಕೇಳ್ತಾನೋ ಇಲ್ದಂಗಿದ್ರೆ ಈ ಥರ ಸಿನಿಮಾ ನೋಡ್ತಾನೋ ಕೆಲಸ ಆದರೆ ಮಾಡ್ಕೊತೀನಿ. ಅಂಥ ಕಾಲಕ್ಕೆ ಏನಂದರೆ ಸ್ವಲ್ಪ ಮೈಂಡ್ ಕೂಡ ಹೆಚ್ಚು ಆಲೋಚನೆ ಮಾಡ್ಲಂಗ ಕೆಲಸ ಕೂಡ ಈಸಿಯಾಗಿ ಮಾಡ್ಕೊತೀನಿ. ನಂಗೆ ಇದು ಭಾಳ ಅಭ್ಯಾಸ ಆಗೋಯಿತು. ಅಷ್ಟಕ್ಕೆ ಮುಂಚೆ ಅಂದರೆ ನಮ್ಮ ಅತ್ತೆ ಇರ್ತಾಯಿದ್ರ ಕಡೆಯಿಂದ ಅತ್ತೆ ಜೊತೇಲಿ ಏನೋ ಒಂದು ಮಾತಾಡ್ತಾ ಹಂಗೆ ಆ ಥರ ಇಬ್ಬರು ಚೆರೊಂದು ಕೆಲಸ ಮಾಡ್ಕೊತಾ ಇದ್ದಿದ್ದೀವಿ ಕಡೆಯಿಂದ ಟೈಮ್ ಪಾಸ್ ಆಗೋತಾ ಇತ್ತು ನಂಗೆ. ನಂಗೆ ಅಷ್ಟು ಲೋನ್ಲಿನೆಸ್ ಅನ್ನೋದು ಗೊತ್ತಾಗ್ತಾ ಇದ್ದಿದ್ದಿಲ್ಲ. ಇವಾಗ ಅತ್ತೆ ಇಲ್ಲ ಕಡೆಯಿಂದ ನಾನು ಒಬ್ಬಳೇ ಆಗೋಗಿದ್ದೀನಿ ಅನ್ನೋ ಫೀಲಿಂಗ್ ಬರ್ತಾ ಇರುತ್ತೆ ನಂಗೆ. ಅಂಥದ್ದು ಕಾಲಕ್ಕೆ ಏನಂದರೆ ಇನ್ನು ಇದು ಈ ಥರ ನಾನು ಹಾಡು ಕೇಳ್ತಾನೋ ಇಲ್ಲಂಗಿದ್ರೆ ಸಿನಿಮಾ ನೋಡ್ತಾನೋ ಕೆಲಸ ಅನ್ನೋದು ಮಾಡ್ಕೊತೀನಿ. ಇನ್ನು ಪಾತ್ರೆ ಎಲ್ಲ ಉಜ್ಬಿಟ್ಟಿದ್ದೀನಿ. ಆಮೇಲಕ್ಕೆ ಒಮ್ಮೆ ಶಿಂಕ್ ಕೂಡ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಮಾಡಿ ಚೆಂದ ಸೋಪ್ ಹಾಕಿ ಶಿಂಕ್ ಕೂಡ ತೊಳೆದ್ಬಿಟ್ಟು ಇನ್ನು ಆಚೆಲಿ ದೇವ್ರ ಪಾತ್ರೆ ಎಲ್ಲ ಕೂಡ ಶಿಂಕ್ನಲ್ಲಿ ಹಾಕ್ಕೊಂಡು ದೇವ್ರ ಪಾತ್ರೆ ಎಲ್ಲ ಕೂಡ ಉಜ್ಜುತ್ತಾ ಇದ್ದೀನಿ. ಆದರೆ ದೇವ್ರ ಪಾತ್ರೆ ಉಜ್ಜೋಕ್ಕೋಸ್ಕರ ಅಂತ ನಾನು ಒಂದು ಪೇಸ್ಟ್ ಆದರೆ ತಯಾರು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದೇನಂದರೆ ಹುಣಸೆಹಣ್ಣು, ಬಿಸಿ ನೀರಿನಲ್ಲಿ ಹುಣಸೆಹಣ್ಣು ಹಾಕ್ಬಿಡ್ತೀನಿ. ಅದರಲ್ಲೇ ಒಂದು ಸ್ವಲ್ಪ ಸರ್ಫ್ ಹಾಕ್ತೀನಿ. ಸರ್ಫ್ ಇಲ್ಲಾಂದರೆ ವಿಮ್ ಲಿಕ್ವಿಡ್ ಇರುತ್ತಲ್ಲ, ಅದಾಲಿ ಹಾಕ್ಕೋಬೋದು, ಇಲ್ಲ ಸೋಪ್ ಆದ್ರೂ ಹಾಕ್ಕೋಬೋದು. ಹಾಕ್ಬಿಟ್ಟು ಹುಣಸೆಹಣ್ಣು, ಆಮೇಲಕ್ಕೆ ಸಾಲ್ಟ್, ನೀವು ಕಲ್ಲುಪ್ಪು ಹಾಕಿದನ್ನು ಪರವಾಗಿಲ್ಲ, ಮಾಮೂಲು ಉಪ್ಪು ಹಾಕ್ಕೊಂಡರೂ ಪರವಾಗಿಲ್ಲ, ಉಪ್ಪು ಹಾಕ್ಬಿಟ್ಟು ಆಮೇಲಕ್ಕೆ ಬಂದು ನಿಂಬೆಹಣ್ಣಿನ ರಸ ಹಾಕಿ, ಈ ನಾಲ್ಕು ಹಾಕಿ ಚೆಂದ ಬಿಸಿನೀರಿನಲ್ಲಿ ಅದು ಇದಾದ ಮೇಲೆ ತಣ್ಣಾರಿದ ಮೇಲೆ, ನೆಂದ ಮೇಲೆ ತಣ್ಣಗಾಗೋಬೇಕು. ಆಮೇಲೆ ಅದನ್ನು ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿಕೊಂಡು ಒಂದು ಡಬ್ಬನಲ್ಲಿ ಸ್ಟೋರ್ ಮಾಡಿಟ್ಕೊಂಡೀನಿ. ಈ ದೇವ್ರ ಸಾಮಾನು ಉಜ್ಜೋ ಕಾಲಕ್ಕೆ ಮುಂಚೆ ನಾನು ಆ ಹುಣಸೆಹಣ್ಣು ಪೇಸ್ಟ್ ಇದೆಲ್ಲ ಅದರಿಂದ ಉಜ್ಜುತ್ತೀನಿ ನನ್ನ ಮಾತು. ಏನಂದರೆ ಈ ಹಿತ್ತಡಿ ಸಾಮಾನು ಅನ್ನೋದು, ರಾಗಿ ಸಾಮಾನು ಅನ್ನೋದು ನಾವು ಕೈ ಸೂಲಿ ಆಗ್ಲಂಗೆ ಸ್ವಲ್ಪ ಈಸಿಯಾಗಿ ಉಜ್ಕೋಬೋದು ಅಂಥೇಳಿ ಆ ಮುಂಚೆ ಹುಣಸೆಹಣ್ಣೆಲ್ಲ ಅದ್ರಕ್ಕೆ ಹಚ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲಕ್ಕೆ ಪೀತಾಂಬರಿಯಿಂದ ಸೋಪಿಂದ ಉಜ್ಜುತ್ತಾ ಇರ್ತೀನಿ. ಒಂದು ಹೊಸ ಬ್ರಷ್ ಅನ್ನೋದು ಇಟ್ಟಿದ್ದೀನಿ ನನ್ನ ಮಾತು, ದೇವ್ರ ಸಾಮಾನು ತೊಳ್ಕೊಳ್ಳಿಕ್ಕೆ ಅಂಥೇಳಿ. ಆ ಬ್ರಷಿಂದ ಈ ಥರ ಚಿಕ್ಕ ಚಿಕ್ಕ ಪ್ಲೇಟ್ ಇರುತ್ತಲ್ಲೇ, ನಾವು ನೈವೇದ್ಯ ಮಾಡೋ ಪ್ಲೇಟಲ್ಲಿ ಅವು, ಈ ಥರ ಬ್ರಷಿಂದ ಉಜ್ಜಿದ್ರೆ ಏನಂದರೆ ಆ ಕೊನೆ ಕೊನೆ ಮೂಲಿಗಿರೋ ಅಂಥ ಇದು ಕೂಡ ಎಲ್ಲ ಹೋಗತ್ತಾ ಅಂಥೇಳಿ ಈ ಥರ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಉಜ್ಕೊಂಬಿಟ್ಟಿದ್ದೀನಿ. ಆಮೇಲಕ್ಕೆ ಇಷ್ಟ ಮುಂಚೆ ನಾನು ತೋರಿಸಿರೋ ದೀಪ ಬಂದು ಅದು ಬ್ರಾಸ್ ಅಲ್ಲ ರೀ, ಅಂದರೆ ಹಿತ್ತಡಿ ಅಲ್ಲ ಅದು. ಅದೇನಂದರೆ ತಿರುಪತಿಗೆ ಹೋದ ಕಾಲಕ್ಕೆ ಅಲ್ಲಿ ಒಬ್ಬ ಶಾಪು ಹುಡುಗ ತೊಕೋರಿ ಮೇಡಮ್ ತೊಕೋರಿ ಮೇಡಮ್ ಭಾಳ ಚೆನ್ನಾಗಿರತ್ತೆ, ಈ ದೀಪ ಹಚ್ಕೊಂಡ್ರೆ ಭಾಳ ಒಳ್ಳೆಯದು ಮನೆಯಲ್ಲಿ ಕೊಂಡ್ಕೋರಿ ಅಂತ ನನ್ನ ಹಿಂದೆ ಬಿದ್ದಿದ್ದಾನೆ. ಸರಿ, ನಾ ಹುಡುಗ ಅಸ್ಸಲು ಬಿಡ್ತಾ ಇಲ್ಲ ಅಂಥೇಳಿ ನಾನು ತೊಗೊಂಡೀನಿ. ನಾನು ಅಷ್ಟಕ್ಕೆ ಮುಂಚೆವರೆಗೆ ನಾನು ಆ ದೀಪನೇ ಹಚ್ಚೋದಿಲ್ಲ, ನಾನು ಬರೀ ಮಾಮೂಲು ದೀಪಗಳೇ ಹಚ್ಕೊತ ಬಂದಿದ್ದೀನಿ. ಆಮೇಲಕ್ಕೆ ಅದು ತಂದ್ಕೊಂಡ ಮೇಲಕ್ಕೆ ಅದು ಹಚ್ಚೋದು ಮೊದಲು ಮಾಡಿದ್ದೀನಿ ದೇವ್ರ ಹತ್ರ. ಆಚೀಲಿ ಬೆಳ್ಳಿನಲ್ಲಿ ಸೇಮ್ ಅಂಥ ದೀಪಾವಳಿ ಇವೆರಡು ಕೂಡ ಕೊಂಡ್ಕೊಂಡೀನಿ. ಇದು ಬಂದು ಕಾಮಾಕ್ಷಿ ದೀಪ ಅಂತ ಅಂತೀವಲ್ಲ ನಾವು, ಆ ದೀಪಗಳನ್ಮತ್ತು. ಇದು ತಂದ್ಕೊಂಡ ಮೇಲಕ್ಕೆ ಇನ್ನು ಮೂರು ಆಗಿತ್ತು. ಸರಿ, ಇನ್ನು ಮೂರು ಇದೆಯಲ್ಲ ಅಂಥೇಳಿ ದಿನಾಗಿ ಇದು ಕೂಡ ಒಂದು ದೀಪ ಆದರೆ ಹಚ್ತಾ ಬರ್ತೀನಿ ನಾನು ದೇವ್ರ ಹತ್ರ. ಮಾಮೂಲು ದೀಪದಿಂದ ಇದು ಕೂಡ ಒಂದು ದೀಪ ಆದರೆ ಮಾಡ್ತೀವಿ ಅನ್ಮಾತು, ದೇವ್ರ ದೀಪ ಹಚ್ತೀವಿ. ಇನ್ನು ಇವೆಲ್ಲ ಕೂಡ ಉಜ್ಕೊಂಬಿಟ್ಟಿದ್ದೀನಿ ಚೆಂದ ಹುಣಸೆಹಣ್ಣು ಹಾಕಿ ಉಜ್ಜಿ, ಆಮೇಲಕ್ಕೆ ಸೋಪು ಪೀತಾಂಬರಿ ಹಾಕಿ ಒಂದಾಚೀಲಿ ಒಂದು ಎಲ್ಲ ಉಜ್ಕೊಂಬಿಟ್ಟಿದ್ದೀನಿ. ನಾನು ನೈಟ್ ಡಿನ್ನರ್ಗಾದರೆ ಮಾಡಬೇಕು. ನನ್ನ ಮಗ ಆದರೆ ಟ್ಯೂಷನಿಂದ ಬರ್ತಾನೆ, ಇನ್ನು ಹಿಡಿ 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 ಅಂತಾನೆ, ಹಸಿವಾಗೋಗ್ತಾ ಇದೆ. ಆಯಿತಾ ಆಯಿತಾ ಟಿಫನ್ ಆಯಿತಾ, ಮಾಡಿದ ಇಲ್ಲ ಊಟನ ಏನು ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾನೆ. ಅವನಿಗೋಸ್ಕರ ಅದನ್ನು ಕೂಡ ನಾನು ಬೇಗ ಬೇಗ ಮಾಡಬೇಕು. ಇನ್ನು ಅದಕ್ಕೋಸ್ಕರ ಈ ಕೆಲಸ ಮುಗಿತಾನೆ ಹಿಂದಲೇ ನಾನು ಟಿಫನ್ ಮಾಡೋದಕ್ಕೋಸ್ಕರ ಅಂತ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೀನಿ. ಆದರೆ ಚಪಾತಿನಲ್ಲಿಗೆ ಪಲ್ಯ ಮಾಡೋದಕ್ಕೆ ಏನು ಮಾಡೋಣ ಅಂತಂದರೆ, ಸರಿ ಕಷ್ಟಪಟ್ಲಂಗ ಇವಾಗ ಕೆಲಸ ಭಾಳ ಆಗೋಯ್ತು ನನಗೆ. ಪಾತ್ರೆ ಉಜ್ಜಿ ದೇವ್ರ ಸಾಮಾನೆಲ್ಲ ಉಜ್ಜಿ ನನ್ನ ಕೈ ಆದರೆ ಸೂಲಿ ಬಂದುಬಿಡ್ತಾ ಇದೆ. ಇನ್ನು ಅದಕ್ಕೋಸ್ಕರ ಸಿಂಪಲಾಗಿ ಮಾಡೋಣ ಪಲ್ಯ ಕೂಡ ಅಂತೇಳಿ ಮಾಡ್ತಾಯಿದ್ದೀನಿ. ಹೆಚ್ಚು ಕಷ್ಟಪಟ್ಲಂಗ ಮಾಡೋದೂ ಸುಲಭ, ತಿನ್ಲಕ್ಕೂ ಭಾಳ ಚೆನ್ನಾಗಿರತ್ತೆ ಅಂತ ಮಾಡ್ತಾಯಿದ್ದೀನಿ. ಮುಂಚೆ ಬಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅವೆರಡು ಭಾಳ ಎಷ್ಟು ವೀಲಾದರೆ ಅಷ್ಟು ಚಿಕ್ಕ ಮುಕ್ಕಿ ಥರ ಕಟ್ ಮಾಡ್ಕೋಬೇಕು. ನಾನಾದರೆ ಹೆಚ್ಚು ಈ ಕಟರ್ ಆದರೆ ಯೂಸ್ ಮಾಡ್ತಾ ಇರ್ತೀನಿ. ಪಲ್ಲೆಕಾಯಿ ಕಟ್ ಮಾಡ್ಕೊಳ್ಳಿಕ್ಕಾಲಿ, ಈ ಥರ ಈರುಳ್ಳಿ ಕಟ್ ಮಾಡ್ಕೊಳ್ಳಿಕ್ಕಾಲಿ, ಭಾಳ ಚಿಕ್ಕ ಚಿಕ್ಕ ಪೀಸಸ್ ಬರುತ್ತೆ ಮತ್ತು ಈ ಕಟರ್ನಲ್ಲಿ. ಅದಕ್ಕೋಸ್ಕರ ನಾನು ಮುಂಚೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಕಟ್ ಮಾಡಿದ್ದೀನಿ. ಆಮೇಲೆ ಟೊಮಾಟೊ ಕೂಡ ಹಾಕಿ ಕಟ್ ಮಾಡಿಬಿಟ್ಟಿದ್ದೀನಿ. ಸಿನಿಮಾ ನೋಡ್ತಾ ಇದ್ದೀನಿ ಅಂತ ಅಂದಿನಲ್ಲ, ಮಧ್ಯೆ ಮಧ್ಯೆ ಆ ಸಿನಿಮಾ ಇಂಟ್ರೆಸ್ಟ್ಗೆ ನಡೀತಾ ಇದೆ. ನೀವು ಯಾರನ್ನ ಅಮರನ್ ಸಿನಿಮಾ ನೋಡಿದ್ದೀರಾ? ನೋಡಿದರೆ ಕಾಮೆಂಟ್ ಮಾಡಿರಿ, ಹೆಂಗಿದೆ ಅನ್ನೋದು ನಿಮ್ಮ ಫೀಲಿಂಗ್. ನಂಗಾದರೆ ತುಂಬ ಭಾಳ ಚೆನ್ನಾಗಿ ನಚ್ಚಿತ್ತು ಅನ್ಮತ ಸಿನಿಮಾ. ಆಮೇಲೆ ಪಲ್ಯ ಮಾಡೋಣ ಅಂಥೇಳಿ ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಹಾಫ್ ಸ್ಪೂನಷ್ಟು ಸೋಂಪು ಹಾಕಿದ್ದೀನಿ. ಸೋಂಪು ಹಾಕಿದರೆ ಕೂಡ ಪಲ್ಯ ಅನ್ನೋದು ಭಾಳ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಅಳ್ಳಾನು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೇಕು. ಹಾಕಿ ಇದೆಲ್ಲ ಒಂದು ಸ್ವಲ್ಪನೂ ಈರುಳ್ಳಿ ಅನ್ನೋದು ಹುರ್ಕೋಬೇಕು. ಒಂದು ಸ್ವಲ್ಪ ವಾಸನೆ ಹೋಗೋ ಅಷ್ಟುವರೆಗೆ, ನಾವು ಹಸಿ ವಾಸನೆ ಹೋಗೋ ಅಷ್ಟುವರೆಗೆ ಹುರ್ಕೋಬೇಕು. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕಿ ಒಂದು ಸರಿ ಚೆಂದ ಕಲಿಸ್ಬಿಟ್ಟು ಸರಿ ಹೋಗೋ ಅಷ್ಟು ಉಪ್ಪು, ಅರಶಿನ, ಗರಂ ಮಸಾಲ, ಧನಿಯಾ ಪೌಡರ್ ಹಾಕ್ಕೋಬೇಕು. ಇವೆಲ್ಲನೂ ಹಾಕ್ಕೊಂಡು ಧನಿಯಾ ಪೌಡರ್ 2 ಸ್ಪೂನ್ ಹಾಕಿದ್ದೀನಿ, ಗರಂ ಮಸಾಲ 1 ಸ್ಪೂನ್ ಹಾಕಿದ್ದೀನಿ. ಇನ್ನು ನಮ್ಮ ಟೇಸ್ಟನ್ನ ಹಿಡಿದು ಖಾರ ಅನ್ನೋದು ಹಾಕ್ಕೋಬೇಕು. ಇವೆಲ್ಲನೂ ಹಾಕ್ಕೊಂಡು ಒಂದು ಸತಿ ಚೆಂದ ಕಲಿಸ್ಕೊಂಬಿಟ್ಟು ಇಲ್ಲಿ ಬಂದು ನಾನು ಬೆಳಗ್ಗೆನೇ ಅಡುಗೆ ಮಾಡಿದ ಕಾಲಕ್ಕೆ ಮಧ್ಯಾಹ್ನ ನಾನು ಊಟ ಆಗೋದ ತಕ್ಷಣ ಹೆಸರು ಬ್ಯಾಳಿ ಅಂತೀವಲ್ಲ ನಾವು, ನಾವಾದರೆ ತೆಲುಗುನಲ್ಲಿ ಪೆಸಲು ಅಂತೀವಿ, ಇದಾದರೆ ಮೂಂಗ್ ದಾಲ್ ಅಂತೀವಿ ನಾವು ಹಿಂದಿನಲ್ಲಿ ಕೂಡ. ಇನ್ನು ಅವಾದರೆ ಮೂಂಗ್ ದಾಲ್ ಆದರೆ ನಾನು ನೆನೆ ಹಾಕಿಬಿಟ್ಟಿದ್ದೀನಿ. ಹೆಸರು ಬೇಳೆ ಅನ್ನೋದು ಅದು ನೆಂದು ಚೆಂದ ತೊಳೆದ್ಬಿಟ್ಟಿದ್ದೀನಿ, 2-3 ಸಾರಿ ತೊಳೆದು ನೆನೆ ಹಾಕಿದ್ದೀನಿ. ಆಮೇಲೆ ಈ ನೀರೆಲ್ಲ ತೆಗೆದ್ಬಿಟ್ಟು ಈ ಬ್ಯಾಳಿನ ಇದರಲ್ಲಿ ಹಾಕ್ಕೊಂಬಿಡ್ತಾ ಇದ್ದೀನಿ ನಾನು. ಇನ್ನು ಸ್ಪೈಸಸ್ ಎಲ್ಲ ಆಲ್ರೆಡಿ ಆ್ಯಡ್ ಮಾಡಿಬಿಟ್ಟಿದ್ದೀವಿ ಕಡೆಯಿಂದ. ಇದು ಒಂದು 2-3 ಗಂಟೆ ನೆಂದಿದೆ. ಇವಾಗ ನಾವು ಕುಕ್ಕರು ಒಂದು 3-4 ವಿಸಿಲು ಹಾಕ್ಬಿಟ್ರೆ ಕೂಡ ಚೆಂದ ಮೆತ್ತಗೆ ಪಲ್ಯ ಆದರೆ ರೆಡಿ ಆಗೋಗತ್ತೆ. ಭಾಳ ಹೈ ಪ್ರೋಟೀನ್ ಫುಡ್ ಅನ್ಮಾತು, ಆಯಿಲ್ ಕೂಡ ಕಮ್ಮಿ. ನಾವು ಯಾರನ್ನ ಸ್ವಲ್ಪ ರೈಸ್ ಅನ್ನೋದು ಅವಾಯ್ಡ್ ಮಾಡಿ ನೈಟ್ ಡಿನ್ನರ್ ಕೂಡ ಹೆಲ್ದಿಗ ತಿನ್ನಬೇಕು ಅಂತ ಅಂದ್ಕೊಂಡಿರೋರು, ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡಿರೋರು ಈ ಥರ ಪಲ್ಯ ಮಾಡ್ಕೊಂಬಿಟ್ಟು ಒಂದು ಬೌಲು ತುಂಬ ಪಲ್ಯ ತಿಂದರೆ ಕೂಡ ನಮಗೆ ಟಮ್ಮಿ ಫುಲ್ಲೂ ಇರತ್ತೆ, ಹೆಲ್ದಿಗೆ ಹೆಲ್ದಿ, ಆಮೇಲೆ ಆಯಿಲ್ ಕೂಡ ಕಮ್ಮಿ ಕಡೆಯಿಂದ ನಾವು ವೆಯ್ಟ್ ಲಾಸ್ ಆಗ್ಲಾಗ ಕೂಡ ನಮ್ಗೆ ಯೂಸ್ ಆಗತ್ತೆ ಈ ಪಲ್ಯ ಅನ್ನೋದು. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸತಿ ಚೆಂದ ಕಲಸಿ ಕುಕ್ಕರ್ ಆದರೆ ವಿಸಿಲ್ ಇಟ್ಬಿಡ್ತಾ ಇದ್ದೀನಿ. ಇಲ್ಲಿ ಬಂದು ಒಂದು 4-5 ವಿಸಿಲ್ ಆದರೆ ಕುಕ್ಕರ್ ಬಂದಿದೆ. ಆಮೇಲಕ್ಕೆ ಇಷ್ಟೊಳಗೆ ನಾನು ಗೋಧಿ ಹಿಟ್ಟಾದರೆ ಕಲಸಿಟ್ಬಿಟ್ಟಿದ್ದೀನಿ ಚಪಾತಿಗೋಸ್ಕರ. ಇನ್ನು ಹುಡುಗರು ಟ್ಯೂಷನಿಂದ ಬರ್ತಾನೆ ನಮ್ಮ ಚಿಕ್ಕ ಮಗ, ಆಮೇಲೆ ದೊಡ್ಡವನು ಕೂಡ ಸಾಲಿಯಿಂದ ಕಾಲೇಜಿಂದ ಬಂದ್ಬಿಟ್ಟಿದ್ದಾನೆ. ಇನ್ನು ಅವನು ಕೂಡ ಬರ್ತಾನೆ, ಹಸಿವೆ ಅಂತಾನೆ. ಹುಡುಗರಿಗೋಸ್ಕರ ಬರೋವರೆಗೆ ರೆಡಿಯಾಗಿ ಇಟ್ಬಿಟ್ರೆ ಒಂದು ಸ್ವಲ್ಪ ಅನ್ನ ತಿಂದು ಅವರು ಕೂಡ ಇನ್ನು ಒಂದೆರಡು ಚಪಾತಿ ತಿಂತಾರೆ ಅನ್ಮಾತು, ಅದಕ್ಕೆ ಮಾಡ್ತಾಯಿದ್ದೀನಿ. ಇಷ್ಟಾಗ ನನ್ನ ಚಿಕ್ಕ ಮಗ ಸಾಳೆ ಟ್ಯೂಷನಿಂದ ಬಂದ್ಬಿಟ್ಟಿದ್ದಾನೆ. ಅಮ್ಮ ಆಯಿತಾ ಡಿನ್ನರ್ ಆಯಿತಾ ಅಂತ, ಒಳ್ಳೆ ವಾಸನೆ ಬರ್ತಾಯಿದೆ, ಏನು ಮಾಡಿದಿ ನೀನು, ಏನು ಮಾಡಿದಿ ನೀನು ಅನ್ಕೂತ ಬಂದಿದ್ದಾನೆ ಕಿಚನ್ ಒಳಗೆ. ಬಂದು ಈಗ ಪಲ್ಯ ಮಾಡ್ತಾಯಿದ್ದೀನಿ ಅಂದರೆ ಅವನೇ ವಿಡಿಯೋ ತೆಗಿತಾ ಇನ್ನು ಫೈನಲು ಚೆಂದ ತೊಳೆದ್ಬಿಟ್ಟಿರೋ ಕೊತ್ತಂಬರಿ ಕೂಡ ಇದರಲ್ಲಿ ಹಾಕ್ಬಿಟ್ಟಿದ್ದಾನೆ. ಇಲ್ಲಿ ವಿಡಿಯೋ ಕ್ಲಿಪ್ ಅನ್ನೋದು ಮಿಸ್ ಆಯಿತು. ನೀವೇನು ಮಾಡ್ತೀರಂದರೆ ಸ್ಮ್ಯಾಶರ್ ಇರುತ್ತಲ್ಲ, ಇಲ್ಲಂಗಿದ್ರೆ ಸೊಮಟಿಂದ ಆದ್ರೂ ಕೂಡ ಪಲ್ಯನ ಒಂದು ಸ್ವಲ್ಪ ಮೆತ್ತಗೆ ಕಲಸ್ರಿ. ಆವಾಗ ಏನಾಗತ್ತಂದರೆ ಒಂದು ಅರ್ಧ ಹೆಸರು ಬ್ಯಾಳಿ ಅನ್ನೋದು ಮೆತ್ತಗಾಗತ್ತೆ, ಪಲ್ಯ ಅನ್ನೋದು ಸ್ವಲ್ಪ ಗ್ರೇವಿ ಥರ ಬರುತ್ತೆ ಅನ್ಮಾತು. ಸ್ವಲ್ಪ ಏನೋ ಬ್ಯಾಳಿ ಬ್ಯಾಳಿ ಇರುತ್ತೆ, ತಿನ್ನೋ ಕಾಲಕ್ಕೆ ಚೆನ್ನಾಗಿರುತ್ತೆ. ಇನ್ನು ಪಲ್ಯ ಆದರೆ ರೆಡಿ ಆಗೋಯ್ತು. ತಣ್ಣಗಾಗತ್ತೆ ಅಂತ ಕೆಳಗೆ ಇಟ್ಬಿಟ್ಟಿದ್ದೀನಿ. ಚಪಾತಿ ಕೂಡ ನಾನು ಲಟ್ಟಿಸಿ ಸುಟ್ಟುಬಿಡ್ತಾ ಇದ್ದೀನಿ. ಮುಂಚೆ ಸ್ವಲ್ಪ ಆದರೆ ಸುಟ್ಬಿಟ್ಟು ಕೊಟ್ಟೀನಿ. ಚಿಕ್ಕವನು ಭಾಳ ಬೇಗ ಮಲ್ಕೊತಾನೆ ಅವನು, ಅದಕ್ಕೋಸ್ಕರ ಡಿನ್ನರ್ ಆದರೆ ಪ್ರಿಪೇರ್ ಮಾಡಿ ಕೊಟ್ಬಿಟ್ಟಿನಿ. ನಮ್ಮ ಯಜಮಾನ್ರು ಚಿಕ್ಕ ಜೀವನ ಇಬ್ಬರು ತಿಂದ್ಬಿಡ್ತಾ ಇದ್ದಾರೆ ಡಿನ್ನರ್ ಅನ್ನೋದು, ಚಪಾತಿನೂ ಪಲ್ಯ. ಇನ್ನು ನನ್ನ ದೊಡ್ಡ ಮಗ ಬಂದು ಅಮ್ಮ ನಾನು ಸುಡ್ತೀನಿ ನೀನು ಲಟ್ಟಿಸ್ಕೊಡು ಅಂತಾದರೆ ಬಂದಿದ್ದಾನೆ. ಸರಿ ಅಂತ ಇನ್ನು ಅವನು ನಾನು ಇಬ್ಬರೂ ಕಲಿತು ಚಪಾತಿ ಆದರೆ ಮಾಡಿಬಿಡ್ತಾ ಇದ್ದೀವಿ. ನಾನು ಲಟ್ಟಿಸ್ಕೊಡ್ತಾ ಇದ್ದರೆ ಅವನೇನೋ ಸುಡ್ತಾ ಇದ್ದಾನೆ, ಅವರಿಬ್ಬರು ಮಾತ್ರ ತಿಂದ್ಬಿಡ್ತಾ ಇದ್ದಾರೆ. ಇನ್ನು ಆಮೇಲಕ್ಕೆ ಇನ್ನು ಇದೆಲ್ಲ ಮಾಡ್ಕೊಂಬಿಟ್ಟು ಕೆಲಸ ಮುಗಿಸ್ಮೇಲೆ ನಾನು ಇವನು ಇಬ್ಬರೂ ಕಲಿತು ಡಿನ್ನರ್ ಆದರೆ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಹೆಚ್ಚು ಹುಳಿ ಅನ್ನೋದು ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾವು ತಿನ್ನೋ ಪ್ಲೇಟ್ನಲ್ಲಿ ಮಾತ್ರನೇ ನಿಂಬೆಹಣ್ಣು ರಸ ಹಿಂಡ್ಕೊಂಡ್ರೆ ಪಲ್ಯ ಅನ್ನೋದು ಇನ್ನೂ ಚೆನ್ನಾಗಿರತ್ತೆ. ಆಮೇಲಕ್ಕೆ ನಿಂಬೆಹಣ್ಣು ರಸ ಹಿಂಡ್ಕೊಂಡು ಒಂದು ಸಾರಿ ಕಲಿಸ್ಕೊಂಬಿಟ್ಟು ಈ ಥರ ಪಲ್ಯಕ್ಕಾಲಿ ಚಪಾತಿ ಕಾಂಬಿನೇಷನು ಈರುಳ್ಳಿ ಇಲ್ಲ ಅಂದರೆ ಕೀರಾ, ಕುಕುಂಬರ್, ಕೀರಾ ದೋಸಕಾಯಿ ಅಂತೀವಲ್ಲ ನಾವು, ಕನ್ನಡದಲ್ಲಿ ಏನಂತಾರೋ ನಂಗೆ ಗೊತ್ತಾಗಿಲ್ಲ, ಗುರ್ತು ಬರ್ತಾ ಇಲ್ಲ ರೀ. ಈ ಥರನೇ ನಾನು ಮರ್ತೋಗ್ಲಂಗ ಪ್ರತಿಯೊಂದು ಕೂಡ ಅಮ್ಮ ಅಪ್ಪನ ಮಾತು ಅನ್ನೋದು ನಾನು ಬಿಳ್ಳಂಗ ಕನ್ನಡ ಅನ್ನೋದು ಗುರ್ತಿಟ್ಕೋಬೇಕು ಅಂತ ಈ ಚಾನಲ್ ಆದರೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಆ ಕುಕುಂಬರ ಅಲ್ಲಿ ಬಾಡಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈರುಳ್ಳಿ ನಾನಾದರೆ ಇಲ್ಲಿ ಈರುಳ್ಳಿಯಿಂದ ತಿಂತಾಯಿದ್ದೀನಿ. ಆವಾಗವಾಗ ಈ ಥರ ಹಸಿ ಈರುಳ್ಳಿ ತಿನ್ನೋದು ಕೂಡ ವೆಯ್ಟ್ ಲಾಸ್ ಆಗಲಿಕ್ಕೆ ನಮ್ಗೆ ಯೂಸ್ ಆಗುತ್ತೆ ಆ್ಯಂಡ್ ಮೈಗೆ ಕೂಡ ಒಳ್ಳೇದನ್ ಮಾತು. ಇನ್ನು ನಾನಾದರೆ ಡಿನ್ನರ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇವತ್ತು ವಿಡಿಯೋ ಆದರೆ ಇದೇ ರೀ. ನಿಮ್ಗೆ ನಚ್ಚದ ಅಂತಂದರೆ ತಪ್ಪದೆ ಲೈಕ್ ಮಾಡಿರಿ, ಆ ಥರನೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋಯಿಂದ ನಿಮ್ಮ ಎದುರಿಗೆ ಆದರೆ ನಾನು ಬರ್ತೀನಿ. ನಿಮ್ಗೆ ಕನ್ನಡ ಅನ್ನೋದು ಏನನ್ನ ಮಿಸ್ಟೇಕ್ಸ್ ಮಾತಾಡಿದರೆ ಮಾತ್ರ ಏನು ಅನ್ಕೋಬೇಡ್ರಿ, ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂತ ಆದರೆ ಆಸೆ ಪಡ್ತಾ ಇದ್ದೀನಿ. ವಿಡಿಯೋ ನಚ್ಚಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching. Bye bye.